ಅಮ್ಮ, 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 ಏನಾಯ್ತಮ್ಮ ನಿಂಗ? ಎದ್ದೇಳಮ್ಮ. ಅಮ್ಮ, ಅಮ್ಮ, ಅಯ್ಯೋ, ಈ ನಮ್ಮ ಅಮ್ಮನು ಎಲ್ಲಿದ್ದೀನಿ ನಾನು? ಇದು ಕನಸ, ಇದು ಕನಸು. ಹಂಗಾದ್ರೆ ನಾನು ನಿಜನೇ ಅನ್ಕೊಂಬಿಟ್ಟಿದ್ನಲ್ಲ. ಹಾಂ, ಹೆಂಗಪ್ಪ ಹೋಗೋದು? ಯಾವುದೋ ಒಂದು ದಾರಿ ಸಿಕ್ಕಿತ್ತು, ಯಾರೋ ಹಿಂದ್ಗಡೆಯಿಂದ ಹೊಡೆದ್ಬಿಟ್ರು. ನನ್ನ ಮನೆಗೆ ಹೆಂಗೆ ಹೋಗೋದು? ಎಲ್ಲಾರನ್ನೂ ನೋಡ್ಬೇಕು ಅನ್ಸ್ತದ ನಂಗೆ. ಈ ಹುಚ್ಚನ ಯಾಕೆ ಹಿಂಗೆ ಬಿದ್ದೋಗೋನೆ? ಏನಾಯ್ತು? ತಾತ, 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 ಯಾಕೆ ಉಸಿರೇ ಆಡ್ತಾ ಇಲ್ಲ? ಯಾಕೆ ಈ ತಾತನ ಇಷ್ಟೊಂದು ತಣ್ಣಗೆ ಹೋಗೋನೆ? ಅಯ್ಯೋ, ಸತ್ತೋಗ್ಬಿಟ್ಟವನೆ. ಎಷ್ಟೊತ್ತಾಯ್ತೋ ಏನೋ ಸತ್ತೋಗಿ, ಮೈಯೆಲ್ಲ ಎಷ್ಟು ತಣ್ಣಗಾಗ್ಬಿಟ್ಟದೆ. ಏನಪ್ಪ ಮಾಡೋದು? ಹೆಂಗೆ ಸತ್ತೋದ್ನಿ ತಾತನು? ಚೆನ್ನಾಗೇ ಇದ್ನಲ್ಲ, ಏನಾಯ್ತು ತಾತನ್ಕ? ನನ್ನನ್ನೇ ನೋಡಕ್ಕೆ ಚೆನ್ನಾಗೇ ಇದ್ನಲ್ಲ, ಚೆನ್ನಾಗೇ ಓಡಾಡ್ತಾ ಇದ್ನಲ್ಲ, ಇದ್ದಕ್ಕಿದ್ದಂಗೆ ಸತ್ತೋಗೋನ್ ತಾತನು ಏನಾಯ್ತು? ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ಅಕ್ಕೋ, ಅಣ್ಣ, ಯಾರನ್ನ ಇದ್ರೆ ಹಂಗೆ ಬರೋಣ. ಈ ತಾತನ ಸತ್ತೋಗೋನೆ, ಮಣ್ಣು ಮಾಡಬೇಕು. ಅಕ್ಕೋ, ಅಣ್ಣ, ಅಕ್ಕೋ, ಅಣ್ಣ. ಅಲ್ಲ, ಕೆಲಸದವ್ರು ಬರ್ತಾರೆ ಅಂತ ಹೇಳಿದ್ ನಾ ಗುಂಡಣ್ಣು. ಕೆಲಸದವ್ರು ಕೂಡ ಬಂದಿಲ್ಲ, ಯಾರೂ ಇಲ್ಲ. ಒಂದು ಕಾಕಿನೇ, ಒಂದು ಪಕ್ಷಿನೇ, ಏನೂ ಇಲ್ಲ. ಎಂಥ ಕೊಂಪೆಗೆ ಬಂದು ಸೇರ್ಕೊಂಡಪ್ಪ, ಎಂಥ ಕೆಲಸ ಆಗೋಯ್ತು. ಏನು ಮಾಡೋದು ಈ ತಾತನ? ಅಯ್ಯೋ, ತಾತನ ಸತ್ತೋಗ್ಬಿಟ್ಟವನಲ್ಲ. ಅಯ್ಯಪ್ಪನಿದ್ನು ಎತ್ತೋಗ್ಬಿಟ್ನು. ಯಾರಾದರೂ ಬರ್ತಾರೇನೋ ನೋಡ್ತೀನಿ. ಇದು ಯಾವ ಊರು? ನಾವು ಎಲ್ಲಿದ್ದೀರಿ? ಏನು ತಿಳಿದು. ತಾತನ ಸತ್ತೋಗ್ಬಿಟ್ಟವನಲ್ಲ, ಏನಾಗಿತ್ತು ಈ ತಾತನ್ಗ? ಚೆನ್ನಾಗೇ ಇದ್ನಲ್ಲ, ಆರೋಗ್ಯವಾಗೇ ಇದ್ನಲ್ಲ, ಊಟ ಎಲ್ಲ ತಿಂತಾ ಇದ್ನಲ್ಲ, ಏನಾಯ್ತು ಇದ್ದಕ್ಕಿದ್ದಂಗೆ ಸತ್ತೋಗೋನಲ್ಲ ತಾತನು? ಏನು ಮಾಡೋದು? ರಾತ್ರಿನೋ ಯಾವಾಗೋ ಸತ್ತೋಗ್ಬಿಟ್ಟವನೆ. ಯಾರೂ ಇಲ್ಲ, ಯಾರೂ ಇಲ್ಲ. ಗುಂಡಣ್ಣಿದ್ನು, ಅದು ಎತ್ತೊಟ್ಟೋದ್ನ ಏನೋ ಅವನು. ಅಯ್ಯೋ ಪಾಪ ತಾತನು, ಎಂಥ ಕೆಲಸ ಆಗೋಯ್ತು. ಏನೇನೋ ಹೇಳ್ತಾನೇನೋ, ಇಲ್ಲ ಊರಿಗೆ ದಾರಿನೇನೋ ತೋರಿಸ್ತಾನೇನೋ ಅಂತ ಆಸೆ ಇಟ್ಕೊಂಡಿದ್ದೆ. ಈ ತಾತನ ಕತೆನೂ ಹಿಂಗೆ ಆಗೋಯ್ತಾ? ಎಂಥ ಕೆಲಸ ಆಗೋಯ್ತು. ಈ ತಾತನ ಮಣ್ಣು ಮಾಡೋದು ಹೆಂಗೆ? ಒಬ್ಬರು ಇಲ್ಲಲ್ಲ. ನಾನು ಈ ತಾತನ ಹೆಂಗೆ ಮಣ್ಣು ಮಾಡಲಿ? ಹೆಂಗೆ ಎತ್ಕೊಂಡು ಹೋಗ್ಲಿ? ನನಗೆ ಆಗಬೇಕಾಗಿರೋದೆ ಆಗಬೇಕಾಗಿರೋದೆ. ಎತ್ತ ತಾಯಿಗೂ ಗೌರವ ಕೊಡಿಲ್ಲ, ಕಟ್ಕೊಂಡಿರೋ ಗಂಡಕ್ಕೂ ಗೌರವ ಕೊಡಿಲ್ಲ, ಹೊಟ್ಟೆ ಗುಟ್ಟಿರೋ ಮಕ್ಕಳಿಗೂ ಗೌರವ ಕೊಡಿಲ್ಲ. ಇವತ್ತಿದೆಲ್ಲ ನಾನೇ ಅನುಭವಿಸ್ಬೇಕು. ಆಗಬೇಕಾಗಿರೋದೆ. ಇನ್ನಿಷ್ಟೇ ನನ್ನ ಜೀವನ. ಇನ್ನು ನನ್ನ ಸಾವುಕೊಂದು ಕಾಯ್ಬೇಕಷ್ಟೇ ನಾನು. ನಾನು ಅವ್ರ ಜೊತೆಗಿರಲ್ಲ ಇನ್ನು. ಎಲ್ಲ ಕನಸು. ನಾನು ಹೋಗೋದು ಇಲ್ಲ, ಅಲ್ಲಿರೋದು ಇಲ್ಲ.
ಅವರು ಎಲ್ಲವರು ಏನು, ನಾವು ಊರಿಗೆ ಹೆಂಗೆ ಹೋಗ್ಬೇಕು ಏನು, ನಂಗೊಂದು ತಿಳಿತಾ ಇಲ್ಲ. ತಾತನ್ಗೆ ಏನಾಯ್ತು ಏನು, ನನ್ನ ಮಕ್ಕಳು ಚೈತನ್ಯ ಸ್ನೇಹ ಹೆಂಗವರು ಏನೋ, ನಮ್ಮ ಅಮ್ಮನ ಎಷ್ಟು ಅಳ್ತಾವಳೋ ಏನೋ. ಈ ರಮ ಆದರೂ ತಗೊಂಬಂದು ಬಿಟ್ಟಿದ್ದೀನಲ್ಲ, ಬಂದು ನೋಡೋಣ ಅಂತ ಹೇಳೋದು ಕೂಡ ಇಲ್ಲ. ಇಷ್ಟೆ ನನ್ನ ಜೀವನ, ಇಷ್ಟೆ ಆಗೋಯ್ತು. ಇನ್ನು ಸಾವೊಂದು ಬರಬೇಕಷ್ಟೆ. ನಾನಂತೂ ಇಲ್ಲಿಂದ ಹೋಗೋಕ್ಕಾಗಲ್ಲ. ಇದ್ದಿದ್ದು ಒಂದೇ ಒಂದು ಆಧಾರ ಈ ತಾತನು. ಈ ತಾತನು ಹೊರಟೋದ್ನು. ಈ ಕಾಡಾಗೆ ನನ್ನ ಜೀವನ ಮಾಡಬೇಕು. ನೋಡೋಣ, ಯಾರನ್ನ ಬರ್ತಾರೇನೋ, ಬರಲಿ. ಈ ತಾತನ ಎತ್ಕೊಂಡೋಗಿ ಮಣ್ಣನ ಮಾಡೋಣ. ಅಲ್ಲಿ ಬರ್ತಾ ಇರಲ್ಲ ನಮ್ಮ ಜ್ಯೋತಿ ಅಲ್ಲ, ಇದೇ ಮಗು ಎತ್ಕೊಂಬತ್ತಾಳೆ. ಇವ್ನು ಪ್ರಸಾದ್ ನೆತ್ತದ್ನ.
ಅತ್ತೆ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಮ್ಮ. ಎಲ್ಲಿ ನಿಮ್ಮ ಯಜಮಾನ?
ಅವರ ಕೆಲ್ಸಕ್ಕೆ ಹೋಗೋರತ್ತೆ.
ಲೇ ಬರ ವಂಶೋದ್ಧಾರಕ, ವಂಶೋದ್ಧಾರಕ ನನ್ನ ಮೊಮ್ಮಗನು. ಹ್ಞೂ, ನಿಮ್ಮ ಅಮ್ಮನ ಇದೊಂದು ಒಳ್ಳೆ ಕೆಲಸ ಮಾಡವಳೆ. ಬಾಯ್ಲಿ ಬಾಯ್ಲೆ, ಬಾರ ಇಲ್ಲಿ.
ಅಜ್ಜಿ ಹತ್ರ ಹೋಗಮ್ಮ, ಹೋಗ ಅಜ್ಜಿ ಹತ್ರ.
ಯಾಕ್ರತ ಹೆಸ್ರಿಕ್ಕಿರೋದು?
ತರುಣ್ ಅಂತ ಅತ್ತೆ.
ಎತ್ಕೊಂಬ ಮಗುನ. ಬಾರ ಇಲ್ಲಿ, ಬಾರ ಇಲ್ಲಿ ಮೊಮ್ಮಗನೇ. ಅದೇನಾ ಅಂಕಣಿಗೆ ಬಿಟ್ಕೊಂಡು ಹೋಗ್ತಾ ಇದೆ ಪಿಳಿ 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 ಅಂತ? ನಾನಾ ನಿಮ್ಮ ಅಜ್ಜಿನ? ಜ್ಯೋತಿ, ಯಾವಾಗ ಬಂದಿದ್ವ?
ಇವಾಗ ಬಂದಿದ್ದಕ್ಕ.
ಚೆನ್ನಾಗಿದ್ಯಾ?
ಹ್ಞೂ ಅಕ್ಕ.
ಪ್ರಸಾದ್ ನಿಲ್ಲೇ?
ಇಲ್ಲ ಅಕ್ಕ, ಅವ್ರ ಕೆಲ್ಸಕ್ಕೆ ಹೋದ್ರು.
ಅವನು ಕರ್ಕೊಂಬರಕ್ಕಾಗಿಲ್ಲೇನೆ?
ಕರ್ಕೊಂಬರ್ತೀನತ್ತೆ, ಇನ್ನೊಂದ್ಸತಿ ಬಂದಾಗ ಇಬ್ರು ಜೊತೆಗೆ ಬರ್ತೀರ.
ತರು ಲೇ ಬಾಯ್ಲೆ, ಬಾ ಜ್ಯೋತಿ.
ಅಕ್ಕ, ಅತ್ತೆಯಿಂದ ನಿಮ್ಮಿಂದ ಒಂದು ಸಹಾಯ ಆಗ್ಬೇಕು ನಂಕ.
ಏನು ಹೇಳು ಜ್ಯೋತಿ, ನಿಂಗೆ ಸಹಾಯ ಮಾಡಲ್ಲ ಅಂತೀನಾ? ಏನು ಹೇಳು?
ಅಕ್ಕ, ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟೈತಕ್ಕ ದುಡ್ಡಿಗೆ. ನನಗೂ ಕೆಲಸ ಸಿಕ್ಕೈತೆ, ಮಗುನ ಇಲ್ಲಿ ಬಿಟ್ಬಿಟ್ಟು ಹೋಗೋಣ ಅಂತ ಬಂದೆ ಅಕ್ಕ. ಏನು ಬೇಜಾರು ಮಾಡ್ಕೊಂತೀರ? ಒಂದೆರಡು ದಿವಸ ಮಗು ನಂಗೆ ನೋಡ್ಕೊಳ್ರಕ್ಕ.
ಅಷ್ಟೇ ತಾನೇ, ಬಿಟ್ಬಿಟ್ಟು ಹೋಗು. ಮುಕ್ತ ಜೊತೆಗೆ ಆಡ್ಕೊಂಡಿರ್ತಾನೆ. ಲೇ, ನನ್ನ ವಂಶೋದ್ಧಾರಕನೇ ಅವನು. ಬಿಟ್ಬಿಟ್ಟು ಹೋಗಿ, ನಾನು ನೋಡ್ಕೊಂತೀನಿ. ರಾಜನ್ ರಾಜನ್ ಸಾಕ್ದಂಗೆ ಸಾಕ್ತೀನಿ. ಬಿಟ್ಬಿಟ್ಟು ಹೋಗಿ ನೀನು. ನಿಮ್ಮ ಕೆಲ್ಸಕ್ಕೆ ನೀವು ನೋಡ್ಕೊ ಹೋಗ್ರೆ, ನಾನು ನೋಡ್ಕೊಂತೀನಿ. ಬಾರ ಇಲ್ಲಿ ತರುಣ್.
ಸಡನ್ ಆಗಿ ಮನೆ ಬಾಡಿಗೆ ಎಲ್ಲ ಜಾಸ್ತಿ ಮಾಡಿಬಿಟ್ರತ್ತೆ. ಇನ್ನು ಬೇರೆ ಕಡೆ ಎಲ್ಲ ಯಾಕೆ ಶಿಫ್ಟ್ ಆಗೋದು ಅಂತ ಆ ಮನೆಗೆ ಇದ್ದೀರಿ. ಏನು ಬೈಕೊಂಬಿಡ್ರಿ ಅಕ್ಕ, ಅತ್ತೆ.
ಅಯ್ಯೋ, ಇದೊಳ್ಳೆ ಚೆನ್ನಾಗದಲ್ಲ. ಸಿಟಿ ಜೀವನ ಅಂದ್ರೆ ಸುಮ್ಮನೆನಾ ನಮ್ಮ ಹಳ್ಳಿಗ್ಲಂಗ? ಹಾಂ, ಬಿಟ್ಬಿಟ್ಟು ಹೋಗು ಮಗು, ನಾವು ನೋಡ್ಕೊಂತೀರಿ. ನಿಮ್ಮ ಪಾಡಕ್ ನೀವು ಇರ್ರಿ, ನಾವು ನೋಡ್ಕೊಂತೀರಿ ಮಗುನ. ಹೋಗೆ ನೀನು, ನಿನ್ನ ಕೆಲಸ ನೀನು ನೋಡ್ಕೊ ಹೋಗ. ಬಾರಮ್ಮ ಮಗನೇ ಇಲ್ಲಿ, ಬಾರ ಇಲ್ಲಿ. ಬಾ ಜ್ಯೋತಿ ಬಾ. ಕೊಡೈತ ಮಗುನ, ಹೋಗಿ ತಿನ್ನೋಗೆ ಊಟ. ಏಯ್, ಸುಮ್ಮನೆ ಇರ, ನಾನು ನಿಮ್ಮ ಅಜ್ಜಿ, ನೀನು ಹೋಗೆ. ಅವ್ನು ನೀನು ಹೇಳ್ತಾನೆ ಹೋಗು, ರೂಢಿ ಆಗ್ಲಿ, ಹೋಗಿ ನೀನು ಒಳಕ್ ಹೋಗು.
ಸುಮ್ಮನೆ ಇರ, ಅಳಬೇಡ. ಏನ್ ಬೇರೆಯವ್ರ ಮನ್ಕ ಬಂದಿದ್ಯಾ? ನಿನ್ನ ಮನೆಗೆ ನೀನು ಬಂದಿದ್ಯಾ? ಇದು ನಿಂದೇ ಮನೆ, ನೀನೇ ವಾರಸ್ದಾರ್ನು. ಬಂದ್ಲು ಸುಪನಾತಿ. ನೋಡೇ, ನನ್ನ ಮೊಮ್ಮಗನ್ ಬಂದವನೇ, ನನ್ನ ಮೊಮ್ಮಗನು. ಲೇ, ಇತ್ತು ತಿರ್ಗಾ ನೋಡ, ನಿಮ್ಮ ಅಕ್ಕನ್ ಬಂದವಳೆ. ಹ್ಞೂ, ಅವನ ಪಿಳ್ಳಿ ಪಾಪನು, ಇವಳು ದೊಡ್ಡ ಯಜಮಾನಿ. ನಿಮ್ಮ ಅಮ್ಮನ ಇಲ್ಲೇ ಅವಳೆ, ಕೂತ್ಕೊಳ್ಳಲೆ, ಕಲ್ತಿರಲೆ. ಓ, ಬೋಲೆಗಿಲಿ ನನ್ನ ಮಗ ನೀವು. ಈ ಅಂಚಿ ಅಮ್ಮನ ಕೈ ಉಳ್ಕ ಬೋಲು ದೋಸ್ತು. ಹ್ಞೂ, ಸಾಧ್ಯವಿಲ್ಲ.
ಓಹೋ, ಇವ್ರು ಯಾವಾಗ ಬಂದ್ರಮ್ಮ?
ಇವಾಗ ಬಂದ್ರು ಬಾಪ್ಪ.
ಲೇ ಲೇ ತರುಣ, ಎಲ್ಲಮ್ಮ ಪ್ರಸಾದ್ನ?
ಪ್ರಸಾದ್ ಬಂದಿಲ್ಲಪ್ಪ, ಅವಳ ಜ್ಯೋತಿ ಒಬ್ಳೆ ಬಂದವಳೆ.
ಹೌದೇನಾ?
ಅದೇ ಮಗುನ ಇಲ್ಲೇ ಬಿಟ್ಬಿಟ್ಟು ಓದ್ತೀರಿ, ಅವರಷ್ಟು ಬಾಧಿಗ್ಲಾಗದೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಮಗು ಇಲ್ಲೇ ಇರ್ಲಿ ಅಂತ ಕೇಳ್ಕೊಂತಾವಳೆ.
ಅಯ್ಯ, ಇರ್ಲಿ ತಕ. ಹ್ಞೂ, ನೀನು ಬಿಡ್ಗಟ್ಕ ಬಿದ್ದಿರ್ತೀಯಾ, ನೋಡ್ಕ ಮಗುನ.
ಬಂದ್ ದೂರಾಂಕಾರಲ್ಲೇ ನಿಂಗ್ಲೆ.
ಮೌ, ನಾನು ಇರೋದೇ ಹೇಳ್ತಾ ಇದ್ದೀನಿ. ಇವಾಗ ಬಿಡುವಾಗ ಬಿದ್ದಿರ್ತೀಯ ತಾನೇ ನೀನು? ಅವರಿಬ್ರು ವಯಸ್ಸಾಗಿರೋರು, ಕೆಲ್ಸಕ್ಕೆ ಹೋಗಿ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಲೆ. ನೀನು ನೋಡ್ಕ ಮಗುನ, ಅದಕ್ಕಿಂತ ಕೆಲಸ ಏನು? ಆ ಊರು ಈ ಊರು ಅಂತ ಸುತ್ತದಾ ಇರ್ತೀಯ. ಮನೆಗೆ ಬಿದ್ದಿರೋ ಮಗು ನೋಡ್ಕ. ಚೆನ್ನಾಗಿದ್ದೀನಮ್ಮ?
ಹ್ಞೂ ಬಾವ, ಚೆನ್ನಾಗಿದ್ದೀನಿ. ಅದೇ ಕೆಲ್ಸಕ್ಕೆ ಹೋಗೋಣ ಅಂತ ಬಾವ, ಇಬ್ರು ಮಗುನ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ.
ಅಯ್ಯೋ, ಇರ್ಲಿ ಹೋಗಮ್ಮ ನೀನು, ನಿನ್ನ ಕೆಲಸ ನೀನು ನೋಡ್ಕೊ ಹೋಗುವ. ನಮ್ಮ ಅಮ್ಮನ ಹೆಂಗೂ ಬಿಡುವಾಗ ಬಿದ್ದಿರ್ತಾಳೆ. ಹ್ಞೂ, ಈ ಬೆಂಚ್ ಮೇಲೆ ಬೆಳಗ್ಗೆ ಬಂದು ತಿಂದ್ಬಿಟ್ಟು ಬಂದು ಒಂದು ತಟ್ಟೆ ತಿಂತಾಳೆ ಚೆನ್ನಾಗಿ. ಬಂದು ಇಲ್ಲಿ ಕೂತಾಳಂದ್ರೆ ಸಾಯಂಕಾಲ ಎದ್ದೇಳಲ್ಲ. ಮಗುನ ನಂಗೆ ನೋಡ್ಕೊಂಡು ಹೋಗು, ತಿಂದಿದ್ದಕ್ಕೆ ನಂಗೆ ಸಾರ್ಥಕ ಆಗ್ತದೆ. ಇಲ್ಲಾಂದ್ರೆ ಪುಟ್ಕು ಪುಟ್ಕನ ಹೋಗಿ ಆ ಗೀತಾ ಭಾಳ ಬಡ್ದು ಬಾಯ್ಗೆ ಹಾಕಂತಾಳೆ. ಹ್ಞೂ, ಮಗುನ್ ತಂದು ಬಿಟ್ಟು ಒಳ್ಳೆ ಕೆಲಸ ಮಾಡ್ದೆ ನೀನು. ನಿಮ್ಮ ಕೆಲಸಕ್ಕೆ ನೀವು ನೋಡ್ಕೊ ಹೋಗ್ರಿ.
ಲೇ, ನೀನೇನ್ ಮಗನ ಇಲ್ಲ ಏನ್ ನನ್ನ ಶತ್ರುನ? ಏನ್ ಮಾತುಗಳಂತ ಮಾತಾಡ್ತಾ ಇದೀಯಾ?
ಮೌ, ನಾನು ಇರೋದೇ ಹೇಳ್ತಾ ಇದ್ದೀನಿ, ಮಗು ನೋಡ್ಕಮ್ಮ ನೀನು.
ಅತ್ತೆ, ಸರಿ ಅತ್ತೆ, ನಾನು ಓದ್ತೀನಿ.
ಲೇ, ಇರಲೇ, ಹೋಗಿ ಇನ್ನೇ ಒಂದ್ 2 ದಿವಸ.
ಇಲ್ಲ ಅತ್ತೆ, ಬಿಟ್ಬಿಟ್ಟು ಬಿರಿನ್ ಬಂದ್ಬಿಡು ಅಂತ ಹೇಳಿದ್ರು ಇವ್ರ.
ಆ ಕಡೆಯಿಂದ ಬಾಕ್ಲಿಂದ ಹೊರಟ್ಬಿಡಮ್ಮ ನೀನು. ಆ ಕಡೆ ಬಾಕ್ಲಿಂದ ಹೋಗು, ನಾವು ನೋಡ್ಕೊಂತೀರಿ, ಹೋಗಿ ನೀನು.
ಇರಪ್ಪ, ಊಟ ತಿನ್ಬಿಟ್ಟು ಬರ್ತೀನಿ ಇರು. ಹಾ, ಕುತ್ಕೊಂಡಿರು, ಬರ್ತೀನಿ.
ಆ ಕಡೆಯಿಂದ ಬಾಕ್ಲಿಂದ ಹೋಗಿ ಚಾಚ್ಕೆ ನಾನು ಕಾಚ್ಬೇಕೇನು ಬಸ್ ಚಾಚ್ಕ?
ಬೇಡ ಅತ್ತೆ, ಅದೇ.
ಸರಿ, ಆ ಕಡೆ ಬಾಕ್ಲಿಂದ ಹೊರಟ್ಬಿಡು ನೀನು.
ಮುಂದುವರಿಯುವುದು.